ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ UTTAR KARNATAKA FOOD ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಲಾಗಲ್ಲಿ ಏನಿರ್ತದಪ್ಪ ಅಂತಂದ್ರ ತಲಿ ಮಾಂಸ ಹೇಗ್ ಮಾಡೋದಂತ ಹೇಳ್ತೀನಿ ಬರ್ರಿ. ನಾ ಮೇಕೆ ತಲಿ ಇದು ಹೇಗ್ ಮಾಡ್ತಾರಂತ ನೋಡೋಣ ಬನ್ರಿ. ನೋಡ್ರಿ, ಇದು 1.5 ಕೆಜಿ ಇದೆ ನೋಡ್ರಿ ತಲಿ ಮಾಂಸ. ತಲಿ ಕಾಲ್ರಿ, ಒಂದ್ ಪೂರ ಒಂದ್ ಕುರಿದು ದೊಡ್ಡದು ಒಂದು ತಲಿ ಮತ್ತೆ ಕಾಲ್ ನೋಡ್ರಿ. ತಲಿ ಕಾಲ್ ಒಣಗೆ ಹೆಂಗ್ ಮಾಡ್ತಾರಂತ ನೋಡಮ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನ್ ಕೊಬ್ಬರಿ ಪುಡಿ ಇರ್ಲಾರ್ದ, ಉಳ್ಳಾಗಡ್ಡಿ ಹಾಕ್ಲಾರ್ದ ಇದು ಸಿಂಪಲ್ ಆಗಿ ನೋಡ್ರಿ ಇದು ರೆಸಿಪಿ. ಇದ್ರದ್ದು ಮಿದುಡು ಇರ್ತದಲ್ರಿ ತಲಿ ಒಳಗ, ಆ ಮಿದುಡು ಹಾಕೇಶನ್ ಹೆಂಗ್ ಮಾಡೋದಂತ ನೋಡಮ್ರಿ. ಇದೆಲ್ಲ ಕ್ಲೀನ್ ಮಾಡ್ಕೋತೀನ್ರಿ ಇವಾಗ ನಾನು. ನೀರ್ ಹಾಕಿ ಸ್ವಚ್ಛ ತೊಳ್ಕೊಂತೀನ್ರಿ. ಈಗ ಇವು ತಲಿ ಕಾಲ್ ಮಾಂಸ ನೋಡ್ರಿ. ಇದು ಹೆಂಗಂತಂದ್ರೆ ಈ ರೀತಿಯಾಗಿ ಸ್ವಲ್ಪ ಕಾಲ್ಗೊಳ್ರಿ ಈ ರೀತಿಯಾಗಿ ಕೆದರ್ಕೊಂಡು ತೊಳ್ಕೊಬೇಕು ನೋಡ್ರಿ. ಸುಟ್ಟಿರ್ತಾರಲ್ಲ ಇದಕ್ಕ ಸ್ವಲ್ಪ ಕರ್ಕರ್ಗ್ ಬಿಡ್ತೈತ್ರಿ, ಇಲ್ಲ ಅಂತಂದ್ರ ಸಾಂಬಾರ್ ಸ್ವಲ್ಪ ಕರ್ರಗ್ ಆಗ್ತದ್ರಿ. ಹಂಗಾಗಿ ಸ್ವಲ್ಪ ಕೆದರ್ಕೋಬೇಕ್ರಿ. ಈಗ ಈ ರೀತಿಯಾಗಿ ಒಂದು ನಾಷ್ಟದ ಒಂದ್ ಚಮಚ ತಗೊಂಡ್ ಕೆದ್ರಿ ತೊಳ್ಕೊಬೇಕ್ರಿ ಇದು. ನೋಡ್ರಿ ಫ್ರೆಂಡ್ಸ್, ಈಗ 2-3 ನೀರಾಯ್ತು ನೋಡ್ರಿ. ಇವಾಗ ನಾ ತೊಳ್ಯಾಕತ್ತಿದಕ್ಕ ಸ್ವಚ್ಛ ಎಲ್ಲಾನು ಕ್ಲೀನ್ ಮಾಡ್ಕೊಂಡಿನಿ ನೋಡ್ರಿ. ಈಗ ತಲಿ ಮತ್ತೆ ಕಾಲ್ ನೋಡ್ರಿ, 1.5 ಕೆಜಿ ಆದ್ರಿ ಇದು ಮಟನ್. ಚಂದನಾಗಿ ಮಾಡ್ತೀನಿ ನೋಡ್ರಿ. ಇದು ಸೂಪರ್ ಆಗ್ತದ್ರಿ ತಲಿ ಕಾಲು ಒಣಗಿ. ಇದು ನೋಡ್ರಿ 1.5 ಕೆಜಿ ತಲಿ ಮಾಂಸಕ್ಕ ಒಂದ್ ಇಡೀ ಕೊತ್ತಂಬರಿ ಸೊಪ್ಪು ತಗೊಂಡೇನ್ರಿ. ಒಂದ್ ಸ್ವಲ್ಪ ಒಂದ್ ಅರ್ಧ ಇಡಿಯಷ್ಟು ಪುದೀನ ಸೊಪ್ಪು ತಗೊಂಡಿನಿ. ಮೀಡಿಯಂ ಸೈಜ್ದು ಒಂದ್ 4 ಟಮಾಟಿ ಹಣ್ಣು ಕಟ್ ಮಾಡಿ ಇಟ್ಕೊಂಡೇನ್ರಿ. ಇದಕ್ಕೆ ಇವಾಗ ಮಿಕ್ಸಿಗೆ ಹಾಕೋತೀನಿ ನೋಡ್ರಿ. ನಾನು ಮಿಕ್ಸರ್ಗೆ ಹಾಕೊಂಡು ತೋರಿಸ್ತೀನಿ ರೀ ಮತ್ತೆ. ಆಯ್ತು ನೋಡ್ರಿ, ಇವಾಗ ಮಿಕ್ಸರ್ಗೆ ಹಾಕೊಂಡೇನ್ರಿ. ಬರ್ರಿ ಒಲೆ ಹಚ್ತೀನಿ ರೀ. ಆಯ್ತು ನೋಡ್ರಿ, ಒಲೆ ಹಚ್ಚಿನಿ. ಕುಕ್ಕರ್ ಇಡ್ತೀನಿ ನೋಡ್ರಿ ಇವಾಗ ನಾನು. ಕುಕ್ಕರ್ ಕಾಯ್ಲಿ ರೀ. ಒಂದ್ ಇದಕ್ಕೆ ಒಂದ್ 6 ಚಮಚ ಎಣ್ಣೆ ಹಾಕೋತೀನಿ ನೋಡ್ರಿ ನಾನು. ಚಮಚ ಹಾಕೇನ್ರಿ, ಸಣ್ಣದೇ ಆದ್ರಿ. ಇದ್ರಲ್ಲಿಂದ ಒಂದ್ 6 ಸ್ಪೂನ್ ಹಾಕೊಂಡಪ್ಪ ಅಂದ್ರೆ ಸಾಕ್ರಿ. 1.5 ಕೆಜಿ ಅದ್ರಿ ಕಾಲು ತಲಿ ಮಾಂಸ. ಇದು ನೋಡ್ರಿ ಕೊತ್ತಂಬರಿ ಪುದೀನ ಮತ್ತೆ ಟಮಾಟೊ ಒಂದ್ ಮಿಕ್ಸರ್ ಹಾಕೊಂಡಿದ್ನಲ್ರಿ, ಆ ಮಸಾಲ ಹಾಕೊಂಡೇನ್ರಿ. ಈಗ ಎಲ್ಲಾ ಐಟಮ್ ಮಸಾಲಾನ ಹಾಕೋತೀನ್ರಿ. ಇದಕ್ಕ ಟೇಬಲ್ ಸ್ಪೂನ್ ಲಿಂದ ಒಂದ್ 2 ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ನೋಡ್ರಿ ನಾನು. ಮನ್ಯಾಗೆ ರುಬ್ಬಿಟ್ಟದ ಪೇಸ್ಟ್ ಅದರಿ ಇದು. 2 ಚಮಚ ಸಾಕ್ರಿ. ಒಂದ್ ಚಿಕ್ಕದೊಂದು ಟೇಬಲ್ ಸ್ಪೂನ್ ಗರಂ ಮಸಾಲ ರೀ ಇದು. ಟೇಬಲ್ ಸ್ಪೂನ್ ಅರಿಶಿನ ಪೌಡರ್ ಇದು. ಒಂದಿಷ್ಟು ಕಲ್ಲು ಉಪ್ಪು ರೀ. ಮತ್ತೆ ರುಚಿ ನೋಡಿ ಹಾಕೊಂಡ್ರ ನಡೀತದ್ರಿ ಫ್ರೆಂಡ್ಸ್. ಟೇಬಲ್ ಸ್ಪೂನ್ ಇಂದ ಒಂದ್ 6 ಚಮಚ ಖಾರದ ಪುಡಿ ಹಾಕೋತೀನಿ ನೋಡ್ರಿ. ಯಾಕಂದ್ರ ಖಾರ ಬಹಳ ಸ್ಟ್ರಾಂಗ್ ಅವ್ರಿ. 1.5 ಕೆಜಿ ಅದ್ರಿ ಮಟನ್, 6 ಚಮಚ ಆದ್ರ ಸಾಕ್ರಿ.
ಇದು ಸ್ವಲ್ಪ ಎಲ್ಲ ಐಟಮ್ ಮಸಾಲ ಹಾಕೊಂಡು ಒಂದ್ 2 ನಿಮಿಷ ಎಣ್ಣೆಗೆ ಸ್ವಲ್ಪ ಕುದಿಸ್ಕೋಬೇಕ್ರಿ. ಇದು ಚಂದ ಕುದ್ದು ಎಣ್ಣೆ ಎಣ್ಣೆ ಕಡಕ್ ಆಗ್ತಿರ್ತದಲ್ರಿ, ಅವಾಗ ಹಾಕ್ಬೇಕು ನೋಡ್ರಿ. ಎಣ್ಣೆ ಕಡಕ್ ಆದ್ಮೇಲೆ ಮಟನ್ ಹಾಕಿ ತಿರುಗ್ತೀನಿ ಇದಕ್ ನಾನು. ನೋಡ್ರಿ ಎಣ್ಣೆ ನೋಡ್ರಿ ಹೆಂಗ್ ಕಡ್ಯಾಕ್ ಬರಕತ್ತದ ನೋಡ್ರಿ, ಚಂದ ಕುದ್ದದ್ ನೋಡ್ರಿ. ಈಗ ಮಸಾಲ ಇದಕ್ ಹಾಕ್ತೀನಿ ನೋಡ್ರಿ. ಈಗ ಮಟನ್ ಹಾಕಿ ಚಂದ ಮಿಕ್ಸ್ ಮಾಡ್ತೀನಿ ಇವಾಗ ನೋಡ್ರಿ. ಈ ರೀತಿಯಾಗಿ ಎಣ್ಣೆ ಕಡ್ಯಾಕ್ ಬಿಡಾಗೆ ಸಾಕ್ ನೋಡ್ರಿ. ಇಷ್ಟಾದ್ರೆ ಮಸಾಲ ಕುದ್ದದಂತ ಅರ್ಥ ಇದು. ಹಾಕ್ತೀನಿ ನೋಡ್ರಿ ಮಟನ್ ಎಲ್ಲಷ್ಟು. ಭಾರಿ ಟೇಸ್ಟಿ ಟೇಸ್ಟಿ ಆಗ್ತದ್ರಿ ತಲಿ ಕಾಲು ಒಣಗಿ ಅಂದ್ರ ಸೂಪರ್ ನೋಡ್ರಿ. ನಮ್ಮ ಮನ್ಯಾಗ ಮಟನ್ ಚಿಕನ್ ಜಾಸ್ತಿ ನೋಡ್ರಿ ತಿನ್ನೋದು ನಾವು, ಹಂಗಾಗಿ ಮಟನ್ ಚಿಕನೇ ಮಾಡ್ತೀನಿ ನೋಡ್ರಿ ನಾ ಜಾಸ್ತಿ ಜಾಸ್ತಿ. ಇದಕ್ಕ ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ ಮಸಾಲದಾಗ. ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಟಿವಪ್ಪ ಅಂತಂದ್ರೆ ಇದು ಆಟೋಮೆಟಿಕ್ ಆಗಿ ತನ್ ತಾನೇ ನೀರ್ ಬಿಟ್ಕೊತದ ನೋಡ್ರಿ ಮಟನ್ ಎಲ್ಲಷ್ಟು. ನಾವು ಚಿಕನ್ ಮಟನೇ ಜಾಸ್ತಿ ತಿನ್ನೋದ್ರಿ ಫ್ರೆಂಡ್ಸ್, ಹಂಗಾಗಿ ನಾನು ಚಿಕನ್ ಮಟನ್ ವಿಡಿಯೋನೇ ಜಾಸ್ತಿ ಬರ್ತಿರ್ತಾವ ನನ್ನ ಲಾಗಲ್ಲಿ ನೋಡ್ರಿ. ನನಗ ಸಪೋರ್ಟ್ ಮಾಡ್ರಿ ಹಿಂಗೆ. ನನ್ನ ಅಡಿಗೆ ಹೆಂಗಾಗ್ತದಂತ ನನಗ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಿಮಗೆ ಮತ್ತೆ ಬೇರೆ ರೀತಿ ಯಾವ ರೀತಿ ಮಾಡ್ಬೇಕಂತ ಅನಿಸ್ತದ ಆ ರೀತಿನೂ ನನಗ ಹೇಳ್ರಿ, ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಒಂದ್ ಎರಡೇ 2 ನಿಮಿಷ ಮುಚ್ಚಿಟ್ಟಿದ್ದೆ ನೋಡ್ರಿ. ಇದು ನೋಡ್ರಿ ಆಟೋಮೆಟಿಕ್ ತಂತಾನೆ ನೋಡ್ರಿ ನೀರ್ ನೋಡ್ರಿ ಹೆಂಗ್ ಬಿಟ್ಕೊಂಡದ್ರಿ ಇದು ಮಟನ. ನಿಮಗ್ ಕಾಣ್ಸಕತ್ತಿರ್ಬೇಕು ನೋಡ್ರಿ. ಈಗ ನೀರ್ ನೋಡ್ರಿ, ಅಯ್ಯ ಇದು ಮೂಳೆನೆ ಬಂದ್ ಬೀಳಕತ್ತದ ನೋಡ್ರಿ ಚಮಚದಾಗ. ನೋಡ್ರಿ ಎಷ್ಟು ಮಸ್ತ್ ಆಗ್ಯದ ನೋಡ್ರಿ. ಇವಾಗ ಇದಕ್ ನಾನು ನಮ್ಗೆ ಎಷ್ಟು ಬೇಕ್ರಿ ಸಾಂಬಾರ ನೋಡ್ಕೊಂಡು ನೀರ್ ಹಾಕೊಂಡು ಇವಾಗ ಮುಚ್ಚಿಗೆಸಿಂದ ಸೀಟಿ ಹೊಡ್ಸ್ಕೊತೀನ್ರಿ. ಒಂದ್ ಏಳೆಂಟು ವಿಸಲ್ ಆದ್ರ ಕುದೀತದ್ರಿ ಇದು, ಇಲ್ಲಾಂದ್ರ ಒಂದ್ 10 ವಿಸಲನ್ನ ಆಗ್ಬೇಕ್ರಿ ಇದು. ಅವಾಗ ಮೆತ್ತ ಕುದೀತದ್ರಿ ಇದು. ಕಾಲು ತಲಿ ಇರ್ತಾವಲ್ರಿ. ಈಗ ನಮಗ್ ನೀರ್ ಎಷ್ಟು ಬೇಕಷ್ಟು ನೋಡಿ ಹಾಕೋತೀನ್ರಿ ನಾನು. ಇಷ್ಟ ಆದ್ರ ಸಾಕ್ರಿ. ಮತ್ತ ನಾನು ಫಸ್ಟಿಗೆ ನಿಮಗೆ ಏನ್ ಹೇಳಿದ್ನಪ್ಪ ಅಂದ್ರ ಮಿದುಳು ಹಾಕಿ ಮಾಡ್ತೀನಿ ಅಂತ ಹೇಳಿದ್ನಲ್ರಿ ನಾನು. ಇದಕ್ಕೆ ಯಾವ ರೀತಿ ಹೆಂಗ್ ಹಾಕ್ಬೇಕು ಅನ್ನೋದನ್ನು ಹೇಳ್ತೀನಿ ನಾನು. ಇದು ಮೊದ್ಲು ಒಂದ್ 7-8 ಸೀಟಿ ಹೊಡ್ಸ್ಕೊತೀನ್ರಿ. ಇದಕ್ಕ ಕುದಿಲ್ರಿ ಮಟನ್ ಚಂದ ಕುದಿಲಿರಿ. ಲಾಸ್ಟಿಗೆ ಹೆಂಗ್ ಹಾಕದಂತೇಳಿ ತೋರಿಸ್ತೀನ್ರಿ ನಾನು, ಮೆದುಳು ಯಾವ ರೀತಿ ಹೆಂಗ್ ಹಾಕೋಬೇಕಂತೇಳಿ. ಇವಾಗ ಅದು ತಲಿ ಕಾಲು ಒಣಗಿ ನಾನು ಮಿದುಳು ಹಾಕೊಂಡ್ ಮಾಡ್ತೀನಿ ಅಂತ ಅಂದಿನಲ್ರಿ ಫ್ರೆಂಡ್ಸ್. ಈಗ ತೊಳ್ಕೊಕತ್ತೀನ್ರಿ ಇವಾಗ. ಏನಿಲ್ರಿ ಇಷ್ಟೇ ಸ್ಲೋ ತೊಳ್ಕೊಂಡು ಸ್ವಲ್ಪ ಮಿಕ್ಸರ್ ಜಾರ್ನಾಗ ಒಂದ್ ಸ್ವಲ್ಪ ಔಡ ಸೌಡನೆ ಮಿಕ್ಸರ್ಗೆ ಹಾಕೋತೀನ್ರಿ. ಇದು ಮಿಕ್ಸರ್ ಸ್ವಲ್ಪ ಪೇಸ್ಟ್ ತರ ಮಾಡ್ಕೊಂಡು ಸಾಂಬಾರ್ಗೆ ಹಾಕಿ ಮಿಕ್ಸ್ ಮಾಡಿದ್ರೆ ನೋಡ್ರಿ ಎಷ್ಟು ಚಂದ ಬರ್ತದ್ರಿ. ಇವಾಗ ನೋಡ್ರಿ ಇದು ಮಿಕ್ಸರ್ಗೆ ಹಾಕೊಂಡೆ ನೋಡ್ರಿ ನಾನು ಮಿದುಳು ನೋಡ್ರಿ ಈ ರೀತಿ ಬಂದೈತೆ ರೀ ಇದು. ಇದೇನ್ ಮಾಡ್ಬೇಕ್ರಿ, ಸ್ವಲ್ಪ ಸಾಂಬಾರಿಗೆ ಹಾಕ್ತೀನಿ ನೋಡ್ರಿ ನಾನು. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತದ್ರಿ ಸಾಂಬಾರ್, ಗಟ್ಟಿನೂ ಆಗ್ತದ್ರಿ. ಸ್ವಲ್ಪ ಕೊಬ್ಬರಿ ಪುಡಿ ಮತ್ತೆ ಉಳ್ಳಾಗಡ್ಡೆದ್ ಏನ್ ಹಾಕೋಲಾರ್ದೆ ಮಾಡ್ಬೇಕ್ರಿ. ಅಂದ್ರ ತಲಿ ಮಾಂಸ ಭಾರಿ ಅಂದ್ರ ಭಾರಿ ರೀ ಸಾಂಬಾರ್ ಟೇಸ್ಟಿಯಾಗಿ ಬರ್ತದ್ರಿ. ಆಯ್ತ್ ನೋಡ್ರಿ ಇವಾಗ ಕುದ್ದದ್ ನೋಡ್ರಿ.
ಹಾಕ್ತೀನಿ ನೋಡ್ರಿ ನಾನು, ಮಿದುಡ್ ಹಾಕ್ತೀನಿ ಫ್ರೆಂಡ್ಸ್. ಮಿದುಡ್ ಹಾಕೊಂಡಿನಲ್ರಿ ಫ್ರೆಂಡ್ಸ್. ಇವಾಗ ಮಿದುಡ್ ಹಾಕೊಂಡ್ ಮೇಲೆ ನೋಡ್ರಿ ಸಾಂಬಾರು ಒಡಕ್ ಒಡಕ್ ಕಾಣಕತ್ತದಲ್ರಿ. ಇದು ನೋಡ್ರಿ 5 ನಿಮಿಷದಾಗೆ ಇದು ಕರಗಿ ಹೋಗ್ತದ್ರಿ. ಮಿದುಡೆಲ್ಲ ಕರಗಿ ಎಷ್ಟು ಸೂಪರ್ ಆಗ್ತದ ನೋಡ್ರಿ ಸಾಂಬಾರು. ಅದು ಒಡಕ್ ಒಡಕಿರೋದೆಲ್ಲ ಕರಗಿ ಹೋಗ್ತದ್ರಿ. ಹಂಗೆ ಗಟ್ಟಿನೂ ಬರ್ತದ್ರಿ ಸಾಂಬಾರು. ಕೊಬ್ಬರಿ ಪುಡಿ ಮತ್ತೆ ಉಳ್ಳಾಗಡ್ಡಿ ಹಾಕ್ಲಾರ ಈ ರೀತಿಯಾಗಿ ಒಂದ್ ಸತಿ ನೀವು ಟ್ರೈ ಮಾಡಿ ನೋಡ್ರಿ ನಿಮ್ಮ ಮನ್ಯಾಗ ಎಷ್ಟು ರುಚಿ ಆಗ್ತದ ನೋಡ್ರಿ.
ಬೆಳ್ಳ ಬೆಳ್ಳ ಕಾಣಕತ್ತಿತ್ತು.
ಆಯ್ತು ನೋಡ್ರಿ, ಲಾಸ್ಟಿಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ನಾನು. ಹಾಕಿ ಆಯ್ತು. ಇವಾಗ ನಾನು ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಆಯ್ತು ನೋಡ್ರಿ, ಇದು ತಲಿ ಕಾಲು ಒಣಗಿ ಸೂಪರ್ ಆಗಿ ಆಗ್ಯದ ನೋಡ್ರಿ. ಬಡಿಸ್ತೀನಿ ಇವಾಗ ನಾನು. ಆಯ್ತು ನೋಡ್ರಿ ಫ್ರೆಂಡ್ಸ್, ತಲಿ ಕಾಲು ಒಣಗಿ ಸೂಪರ್ ಆಗ್ಯದ ನೋಡ್ರಿ. ನೀವು ಈ ರೀತಿಯಾಗಿ ಮಾಡ್ಕೊಂಡ್ ತಿನ್ರಿ ನಿಮ್ಮ ಮನ್ಯಾಗ. ಹೆಂಗಾಗಿತ್ತು ಅಂತೇಳಿ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳ್ರಿ. ಲಾಸ್ಟ್ನಾಗ ಮಿದುಡ್ ಹಾಕಿ ಮಾಡಿದೆ ನೋಡ್ರಿ ಫ್ರೆಂಡ್ಸ್, ಸೂಪರ್ ಆಗ್ತದ್ರಿ. ನೀವು ಈ ರೀತಿ ಮಾಡ್ಕೊಂಡ್ ತಿನ್ರಿ ನೋಡ್ರಿ. ತಲಿ ಕಾಲು ಒಣಗಿ ಜೊತೆ ಜೋಳದ ರೊಟ್ಟಿ ಸೂಪರ್ ಕಾಂಬಿನೇಷನ್ ರೀ. ನಿಮ್ಮ ಮನೇಲಿ ನೀವು ಚಪಾತಿ ಮಾಡ್ಕೊಂಡ್ರು ನಡೀತದ್ರಿ, ರೈಸ್ ಜೊತೆ ತಿಂದ್ರು ನಡೀತದ ನೋಡ್ರಿ. ಮಸ್ತನಾಗಿ ಕುದ್ದದ್ ನೋಡ್ರಿ ಮಟನ್. ಈ ರೀತಿಯಾಗಿ ಕುದಿಸ್ಕೊಂಡು ಮಾಡಿದ್ರೆ ಸೂಪರ್ ಆಗಿ ಇರ್ತದ ನೋಡ್ರಿ.